ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ತಮಗೆ ಸ್ವಾಗತ. ನಾವಿವಾಗ ಮುಂಬರುವಂತಹ ಸಂತ ಸೇವಾಲಾಲ್ ಜಯಂತಿಯ ಬಗ್ಗೆ, ಅವರ ಒಂದು ಜೀವನ ಚರಿತ್ರೆ ಬಗ್ಗೆ ತಿಳಿದುಕೊಳ್ಳೋಣ ಅನ್ನುವಂಥದ್ದು. ಸಂತ ಸೇವಾಲಾಲ್ ಮಹಾರಾಜರ ಬಗ್ಗೆ ನಿಮಗೆಷ್ಟು ಗೊತ್ತು ಅನ್ನುವಂಥದ್ದು ನೋಡಿ. ಸಂತ ಸೇವಾಲಾಲ್ ಮಹಾರಾಜರ ಒಂದು ಭಾವಚಿತ್ರ, ಅವರ ಒಂದು ಜೀವನ ಚರಿತ್ರೆ ಬಗ್ಗೆ ಅಥವಾ ಭಾಷಣದ ಕುರಿತು ಒಂದೆರಡು ಅನಿಸಿಕೆಗಳನ್ನು ಹೇಳುವಾಗ ಇದು ತುಂಬ ಉಪಯೋಗಕಾರಿ ಆಗುತ್ತೆ ಅನ್ನುವಂಥ, ಮತ್ತು ಅವರ ಒಂದು ಜೀವನ ಚರಿತ್ರೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು ನೋಡಿ. ಮೊದಲನೇದಾಗಿ ಜನನ ಹದಿನೈದು ಫೆಬ್ರವರಿ ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ. ಸ್ಥಳ ಯಾವುದಪ್ಪ ಅಂದ್ರೆ ಅವರು ಜನಿಸಿರುವಂಥದ್ದು ಸುರಗೊಂಡನಕೊಪ್ಪ, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ. ಕೆಲವು ಒಂದು ಪುಸ್ತಕಗಳಲ್ಲಿ ದಾವಣಗೆರೆ ಜಿಲ್ಲೆ ಅಂತೇಳಿ ಕೂಡ ಕೊಟ್ಟಿದ್ದಾರೆ ನೋಡಿ, ದಾವಣಗೆರೆ ಜಿಲ್ಲೆ ಅನ್ನುವಂಥದ್ದು. ಇವರ ತಂದೆ ತಾಯಿ ಯಾರಪ್ಪ ಅಂತಂದರೆ ತಂದೆ ಭೀಮನಾಯಕ್ ರಾಮವತ್ ಮತ್ತು ಧರ್ ತಾಯಿ ಧರಾಮಣಿ ಮಾತಾ ಅನ್ನುವಂಥದ್ದು. ಇವರು ಒಬ್ಬ ಭಾರತೀಯ ಸಾಮಾಜಿಕ ಧಾರ್ಮಿಕ ಸುಧಾರಕ ಮತ್ತು ಸಮುದಾಯದ ನಾಯಕ. ಅವರನ್ನು ಗೋರ್ ಬಂಜಾರ ಸಮುದಾಯದವರು ಗುರು ಎಂದು ಗೌರವಿಸುತ್ತಾರೆ. ಭರತಖಂಡದ ಧಾರ್ಮಿಕ ರಾಯಭಾರಿ ಎಂದೇ ಹೆಸರಾದ ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ಹಲವು ಪವಾಡಗಳ ಮೂಲಕ ಜನರ ಮನ ಗೆದ್ದವರು. ತಮ್ಮ ಲೀಲೆಗಳನ್ನು ಪ್ರದರ್ಶನ ಮಾಡುತ್ತಾ ಜಗದಂಬೆಯ ಆರಾಧಕರಾಗಿ ಇಡೀ ಜೀವಮಾನದುದ್ದಕ್ಕೂ ಬ್ರಹ್ಮಚರ್ಯವನ್ನೇ ಪಾಲನೆ ಮಾಡಿದ ಸಂತ ಸೇವಾಲಾಲರು ಇಂದಿಗೂ ಜನಮಾನಸದಲ್ಲಿ ಗುರುವಿನ ಸ್ಥಾನವನ್ನು ಪಡೆದಿದ್ದಾರೆ. ಜನತೆಗೆ ವ್ಯಸನ ಮುಕ್ತರಾಗಿ ಎಂದು ಬೋಧಿಸಿದ ಸೇವಾಲಾಲರು ಸತ್ಯ, ಅಹಿಂಸೆ, ತ್ಯಾಗ ಮನೋಭಾವದ ನೀತಿ ಮಾತು ಹೇಳಿದ್ದರು. ಲಂಬಾಣಿ ಸಮುದಾಯ ಸಾವಿರಾರು ವರ್ಷಗಳಿಂದ ನಗರ ಮತ್ತು ಗ್ರಾಮೀಣ ಜೀವನಗಳಿಂದ ದೂರವಿದ್ದು ಅರಣ್ಯವಾಸಿಗಳಾಗಿ ಜೀವನ ಸಾಗಿಸುತ್ತಿದ್ದರು. ಇವರಲ್ಲಿನ ಅಜ್ಞಾನ ಅಂಧಕಾರಗಳನ್ನು ದೂರ ಮಾಡಿ ಜ್ಞಾನ ಮಾರ್ಗ ತೋರಿದ ಸೇವಾಲಾಲರನ್ನು ಬಂಜಾರರು ಮೋತಿವಾಳು ಅಥವಾ ಲಾಲಮೋತಿ ಎಂದು ಕರೆಯುತ್ತಿದ್ದರು. ಮುಂಬಯಿಯ ಸ್ಮಿತ್ ಬಾವಾ ಬಾವುಚ ಎಂಬ ಪೋರ್ಚುಗೀಸರ ಹಡಗು ಸಿಕ್ಕಿ ಹಾಕಿಕೊಂಡಾಗ ಅದನ್ನು ತಮ್ಮ ಜಾಣತನದಿಂದ ದಡ ಸೇರಿಸಿದ ಸೇವಾಲಾಲರಿಗೆ ಪೋರ್ಚುಗೀಸರು ಮುತ್ತಿನ ಹಾರವನ್ನು ಕಾಣಿಕೆಯಾಗಿ ನೀಡಿದ್ದರು. ಆದ್ದರಿಂದಲೇ ಇವರನ್ನು ಮೋತಿವಾಳು ಎಂದು ಕರೆಯುತ್ತಿದ್ದರು. ಇವರ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಕೊಡುಗೆಗಳೇನು ನೋಡಿ. ಸಾಮಾಜಿಕ ಸುಧಾರಣೆ ಅಥವಾ ಸಮಾಜ ಸುಧಾರಣೆ, ಬಂಜಾರ ಮತ್ತು ಅಲೆಮಾರಿ ಸಮುದಾಯಗಳಲ್ಲಿನ ಮೂಢನಂಬಿಕೆಗಳನ್ನು ನಿವಾರಿಸಿ ಜೀವನ ಶೈಲಿಯಲ್ಲಿ ಸುಧಾರಣೆಯನ್ನು ತಂದರು. ಮತ್ತು ಇವರು ಬೋಧನೆಗಳು ಏನೇನದವ? ಸತ್ಯ, ಅಹಿಂಸೆ, ದಯೆ, ಕರುಣೆ ಮತ್ತು ಶಿಕ್ಷಣದ ಮಹತ್ವವನ್ನು ಸಾರಿದರು. ವ್ಯಸನಗಳಿಂದ ದೂರವಿರಲು ಮತ್ತು ಪ್ರಾಮಾಣಿಕವಾಗಿರಲು ಕರೆ ನೀಡಿದರು. ಮಾನವೀಯ ಸೇವೆ, ಸಂತಾನಹೀನರಿಗೆ ಸಂತಾನ ಭಾಗ್ಯ, ಬಡವರಿಗೆ ಅನ್ನದಾನದಂತಹ ಜನೋಪಕಾರಿ ಕಾರ್ಯಗಳನ್ನು ಮಾಡಿದರು. ಇವರು ಮಾಡಿದಂಥ ಪ್ರಮುಖ ಪವಾಡಗಳು ಏನಪ್ಪ ಅಂದರೆ, ಮಣ್ಣಿನಿಂದ ಸಿಹಿ ತಯಾರಿಸಿದಂತಹ ದೈವಿ ಶಕ್ತಿ ಹೊಂದಿದ್ದರು ಎಂದು ನಂಬಲಾಗಿದೆ. ಇದರಿಂದಾಗಿ ಅವರಿಗೆ ಮೋತಿವಾಳು ಎಂಬ ಹೆಸರು ಬಂತು. ಬಂಜಾರ ಹಬ್ಬಗಳ ಸಮಯದಲ್ಲಿ ಸೇವಾಲಾಲ್ ಅವರನ್ನು ಸ್ತುತಿಸುವ ಜಾನಪದ ಗೀತೆಗಳು ಜನಪ್ರಿಯವಾಗಿವೆ. ಪ್ರತಿಯೊಂದು ಬಂಜಾರ ಅಥವಾ ಗೋರ್ ಅಥವಾ ಲಂಬಾಡಿ ಗ್ರಾಮ ಅಥವಾ ಹಳ್ಳಿಯಲ್ಲಿ ಶ್ರೀ ಸೇವಾಲಾಲ್ ಗುರುವಿಗೆ ಒಂದು ದೇವಾಲಯವಿದೆ. ಪ್ರತಿ ಹಳ್ಳಿಯ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಬಂಜಾರರು ಜಗದಂಬನಿಗೆ ಗುಲಾಬಿ ಅಥವಾ ಕೆಂಪು ಧ್ವಜವನ್ನು ಹಾರಿಸುತ್ತಾರೆ ಮತ್ತು ಅವರಿಗೆ ಬಿಳಿ ಬಣ್ಣವನ್ನು ಪೂಜೆ ಮತ್ತು ಸಮುದಾಯದ ಘನತೆಯ ಪ್ರದರ್ಶನವಾಗಿ ನೀಡುತ್ತಾರೆ. ಸೇವಾಲಾಲ್ ಒಬ್ಬ ದನಗಾಹಿ ಗೋಪಾಲಕನಾಗಿ ತಮ್ಮ ಜೀವನದ ಅನುಭವವನ್ನು ತಮ್ಮ ತತ್ವದ ಮೂಲಕ ಜನರಲ್ಲಿನ ಅಜ್ಞಾನವನ್ನು ದೂರ ಮಾಡಿದರು. ಸತ್ಯ, ಅಹಿಂಸೆ, ದಯೆ, ಕರುಣೆಗಳನ್ನು ಪಾಲಿಸುವ ಮೂಲಕ ಧರ್ಮಾತೀತರಾಗಿ ಎಂದು ಸಾರಿದರು. ಇದಲ್ಲದೆ ಮಾನವ ಜನ್ಮ ಪವಿತ್ರವಾದದ್ದು, ಇದನ್ನು ಹಾಳು ಮಾಡಿಕೊಳ್ಳಬೇಡಿ, ವ್ಯಸನಗಳಿಂದ ದೂರವಿರಿ, ದಾರು, ಗಾಂಜಾ ಮತ್ತು ಪಿವೋ ಅರಿಷಡ್ ವರ್ಗಗಳನ್ನು ಸುಟ್ಟು ಹಾಕಿ, ಕಾಮ, ಕ್ರೋಧ, ದೇರಿ ಧೂಣಿ ಬಾಳೋ, ಪ್ರಾಮಾಣಿಕರಾಗಿ ಜೀವಿಸಿ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿರಿ ಎಂದು ತಿಳಿಸಿದರು. ಅವರು ಜಗದಂಬ ಅವರ ಶಿಷ್ಯರಾಗಿದ್ದರು. ಅವರು ಮೈಸೂರು ಆಡಳಿತಗಾರ ನಿಜಾಂ ದೊರೆ ವಿರುದ್ಧ ಹೋರಾಡಿದರು. ಅವರು ಬಂಜಾರ ಸಮುದಾಯದ ಸಾಂಪ್ರದಾಯಿಕ ಹಕ್ಕುಗಳು ಮತ್ತು ಭೂಮಿಯ ಹಕ್ಕುಗಳಿಗಾಗಿ ಹೋರಾಡಿದರು. ಬ್ರಿಟಿಷರು ಅವರನ್ನು ಶಿವರಾಥೋಡ್ ಎಂದು ಕರೆಯುತ್ತಾರೆ. ಬಂಜಾರ ಸಮುದಾಯದ ಬಂಜಾರ ಜನರನ್ನು ಲಂಬಾಣಿ ಅಥವಾ ಲಬಾನ ಅಥವಾ ಗೌರ್ ರಜಪೂತ್ ಎಂದು ಕರೆಯುತ್ತಾರೆ. ಶಿಕ್ಷಣದ ಮಹತ್ವವನ್ನು ಸಾರುವ ಮೂಲಕ ಎಲ್ಲರ ಎಲ್ಲರೂ ಶಿಕ್ಷಿತರಾಗಿ ಅಕ್ಷರ ಜ್ಞಾನವನ್ನು ಪಡೆದು ಜಗತ್ತಿಗೆ ದಾರಿದೀಪವಾಗಿ ಎಂದು ಹೇಳಿದರು. ಸೇವಾಲಾಲರು ತಮ್ಮ ತತ್ವಗಳ ಮೂಲಕ ಲೋಕಕ್ಕೆ ಜ್ಞಾನದ ಮೂಲಕ ಮುಕ್ತಿ ಮಾರ್ಗವನ್ನು ತೋರಿಸಿದರು. ಸರ್ವರನ್ನು ಒಳಗೊಂಡ ಸಮಸಮಾಜದ ಸಾರಿ ಸಮಸಮಾಜದ ನಿರ್ಮಾಣ ಹಾಗೂ ಸರ್ವರಲ್ಲೂ ಸಹೋದರತೆಯ ಭಾವನೆಯನ್ನು ಮೂಡಲು ಪ್ರೇರೇಪಿಸಿದರು. ತನ್ನ ಸಮಾಜದ ಜನರ ಕಷ್ಟಕ್ಕಾಗಿ ತಮ್ಮ ಪ್ರಾಣಾರ್ಪಣೆಗೂ ಸಿದ್ಧರಾಗಿದ್ದರು. ಬಾಲಕನಾಗಿ ಬೆಳೆಯುತ್ತಿದ್ದಾಗ ಚಿನ್ನಿಕಟ್ಟೆ ಸುತ್ತಮುತ್ತ ಗೋವುಗಳನ್ನು ಮೇಯಿಸಲು ಹೋಗುತ್ತಿದ್ದಾಗಲೇ ಸಹಪಾಠಿಗಳೊಂದಿಗೆ ಆಟವಾಡುತ್ತಾ ಪವಾಡಗಳನ್ನು ತೋರುತ್ತಿದ್ದರು. ಬಂಡಿಯನ್ನು ನಗಾರಿಯನ್ನಾಗಿ ಬಾರಿಸುವುದು, ಕೆಸರನ್ನು ಉಗ್ಗಿ ಪಾಯಸವನ್ನಾಗಿಸುವುದು, ನೀರನ್ನು ತುಪ್ಪ ಮಾಡಿ ಯಜ್ಞ ಮಾಡುತ್ತಿದ್ದರು ಎನ್ನುವ ಪ್ರತೀತಿ ಇದೆ. ದೇವಿ ಮರಿಯಮ್ಮ ಅವರಿಂದ ದೊರೆತ ದಿವ್ಯ ಶಕ್ತಿಯನ್ನು ಬಂಜಾರರು ಸೇರಿ ಅಲೆಮಾರಿ ಜೀವನ ನಡೆಸುವ ಸಮುದಾಯಗಳನ್ನು ಉದ್ಧರಿಸಲು ಬಳಸಿದ ಸಂತ ಇವರು ಎಂಬ ಕಥೆಗಳು ಚಾಲ್ತಿಯಲ್ಲಿವೆ. ಮಹಾರಾಷ್ಟ್ರದ ಪೌರಾಗಢದಲ್ಲಿ ಅಥವಾ ಪೌರಾದೇವಿಯ ಸ್ಥಳ ಸೇವಾಲಾಲರು ಐಕ್ಯರಾದರು ಎಂದು ಇತಿಹಾಸ ಹೇಳುತ್ತದೆ. ಇಷ್ಟು ಇವರ ಒಂದು ಜೀವನ ಚರಿತ್ರೆ. ಇವರ ಮರಣ ಡಿಸೆಂಬರ್ ನಾಲ್ಕು ಸಾವಿರದ ಎಂಟುನೂರ ಆರರಲ್ಲಿ. ಧನ್ಯವಾದಗಳು.